ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್, Sadhana_Academy ಶಿಕಾರಿಪುರದಿಂದ. ಸ್ನೇಹಿತರೆ, ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿ ಕರ್ನಾಟಕದ ಪ್ರಮುಖ ದಿನಪತ್ರಿಕೆಗಳು. ಈ ಪತ್ರಿಕೆಗಳ ಆಶ್ರಯದಲ್ಲಿ ಸ್ಪರ್ಧಾ ಮಾರ್ಗ ಎಂಬ ಒಂದು ದಿನದ ಸ್ಪರ್ಧಾತ್ಮಕ ಪರೀಕ್ಷೆ ಕಾರ್ಯಾಗಾರವನ್ನು ಈ ಬಾರಿ ಬಳ್ಳಾರಿನಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಜುಲೈ ಐದನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಅನಂತಪುರ ರಸ್ತೆಯಲ್ಲಿರುವ ರಾಘವ ಕಲಾಮಂದಿರದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗ್ತಾ ಇದ್ದು, ಜಿಲ್ಲಾಡಳಿತ, B K G group of companies ಹಾಗೂ ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡ್ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗ್ತಾ ಇದೆ. ಈ ಕಾರ್ಯಕ್ರಮದ ವಿಶೇಷತೆಗಳೇನೆಂದರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೇಗೆ ಸಿದ್ಧಗೊಳ್ಳಬೇಕು, ವಿದ್ಯಾರ್ಥಿಗಳೊಂದಿಗೆ ಅವರ ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ಸಂವಾದ ಕಾರ್ಯಕ್ರಮ ಇರುತ್ತೆ, ಉದ್ಯೋಗಾವಕಾಶಗಳು ಹೇಗೆಲ್ಲ ಲಭ್ಯ ಇದೆ, ಅದನ್ನು ಹೇಗೆ ಪಡ್ಕೋಬೇಕು ಅನ್ನುವಂಥ ಮಾಹಿತಿ ಕೊಡಲಾಗುತ್ತೆ, ಉನ್ನತ ಅಧಿಕಾರಿಗಳು ಭಾಗವಹಿಸ್ತಾರೆ, ಅವ್ರ ಅವರುಗಳಿಂದ ಸಕ್ಸಸ್ ಟಿಪ್ಸನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತೆ, ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ಗಳು ಕೂಡ ಭಾಗವಹಿಸಿ ನಿಮಗೆ ಮಾರ್ಗದರ್ಶನ ನೀಡ್ತಾರೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳಾದ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರು, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರಂಜಿತ್ ಕುಮಾರ್ ಬಂಡಾರು ಅವರು ಹಾಗೂ ಜೆಡ್ ಪಿ ಸಿ ಇ ಆದಂಥ ರಾಹುಲ್ ಶರಣಪ್ಪ ಸಂಕನೂರ್ ಸರ್ ಅವರು, ಇವರೆಲ್ಲ ಪ್ರಮುಖವಾಗಿ ಭಾಗವಹಿಸ್ತಾರೆ. ಜೊತೆಗೆ ಅಪರ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ಜುಬೇರ್ ಅವರು ಹಾಗೂ ಅಲ್ಲಿನ ಅಸಿಸ್ಟೆಂಟ್ ಕಮಿಷನರ್ ಆಗಿರುವಂಥ ಹೇಮಂತ್ ಎನ್ I A S ಅಧಿಕಾರಿಗಳು ಕೂಡ ಭಾಗವಹಿಸಿ ನಿಮಗೆ ಉತ್ತಮವಾದ ಮಾರ್ಗದರ್ಶನ ನೀಡ್ತಾರೆ. ತಪ್ಪದೇ ಭಾಗವಹಿಸಬೇಕು. ಜುಲೈ ಐದನೇ ತಾರೀಕು ಶುಕ್ರವಾರ ರಾಘವ ಕಲಾಮಂದಿರದಲ್ಲಿ ನಾನು ಕೂಡ ಭಾಗವಹಿಸ್ತಾ ಇದ್ದೇನೆ. ನಿಮ್ಮ ಒಂದು ಮೀಟ್ ಮಾಡೋದಕ್ಕೆ ತುಂಬ ಕುತೂಹಲದಿಂದ ಬಂದಿರ್ತೀನಿ, ತಪ್ಪದೇ ಬರಬೇಕು. ನಮಸ್ಕಾರ.